ಎರಡು ಸಾವಿರದ ಒಂದರಲ್ಲಿ ಮಾಸ್ ಲಿಮಿಟೆಡ್ ಎಂಬ ಸಹಕಾರಿ ಸಂಸ್ಥೆ ರಚನೆಯಾಯಿತು. ಇದೀಗ ಹತ್ತು ಖರೀದಿ ಕೇಂದ್ರಗಳನ್ನ ಈ ಸಂಸ್ಥೆ ಹೊಂದಿದೆ ಎಂದು ಮಾಸ್ ಲಿಮಿಟೆಡ್ ಇದರ ನೂತನ ಅಧ್ಯಕ್ಷರಾದ ಸವಣೂರು ಸೀತಾರಾಮ ರೈ ಹೇಳಿದ್ದಾರೆ. ಇವರು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಸ್ ಲಿಮಿಟೆಡ್ ಸಂಸ್ಥೆ ಹುಟ್ಟು ಹಾಗೂ ಈ ಸಂಸ್ಥೆ ಬೆಳೆದು ಬಂದ ಹಾದಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನೀಡಿದ್ರು. ಅದಲ್ಲದೆ ಸರ್ಕಾರದ ಸೌಲಭ್ಯಗಳ ಕುರಿತು ಮಾತನಾಡಿದ್ರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಡಿಸಿಸಿ ಬ್ಯಾಂಕ್ನ ನಿರ್ದೇಶಕರಾದ ಶಶಿಕುಮಾರ್ ರೈ ಬಾಲ್ಯೊಟ್ಟು, ಡೈರೆಕ್ಟರ್ ನಿತ್ಯಾನಂದ ಮುಂಡೋಡಿ, ನಿರ್ದೇಶಕರಾದ Shivaji Suvarna, C E O M S Bhat, marketing officer Lokesh ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಆ ಸಂದರ್ಭದಲ್ಲಿ ನಾವು ಕೂಡ ಎಲ್ಲ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಉಡುಪಿ ಮತ್ತು ಮಂಗಳೂರಿನ ಎಲ್ಲ ಸ್ನೇಹಿತರಲ್ಲಿ ಮುಖ್ಯವಾಗಿ ದಿವಂಗತ ವಾರಣಾಸಿ ಸುಬ್ರಾಯ ಭಟ್ರು, ಎರಡನೇದಾಗಿ ನಮ್ಮ ಸಹಕಾರಿ ರತ್ನ ರಾಜೇಂದ್ರ ಕುಮಾರ್, ಡಾಕ್ಟರ್ ರಾಜೇಂದ್ರ ಕುಮಾರ್ ನಾಯಕತ್ವದಲ್ಲಿ ಈ ಮಾಸ್ ಸಂಸ್ಥೆಯನ್ನು ನಾವು ಹುಟ್ಟು ಹಾಕಿದೆವು. ಇದು ಹತ್ತೊಂಬತ್ತು ಹತ್ತು ಎರಡು ಸಾವಿರ ಒಂದರಲ್ಲಿ ನಾವು ಪ್ರಾರಂಭ ಮಾಡಿದ ಸಂಸ್ಥೆ. ಇವತ್ತು ಇಪ್ಪತ್ತೆರಡೂವರೆ ವರ್ಷ ಕಳೆದು ಇಪ್ಪತ್ತ ಮೂರನೇ ವರ್ಷದಲ್ಲಿ ನಾವಿದ್ದೇವೆ. ಇವತ್ತು ನಮ್ಮ ಸಂಸ್ಥೆ ಸುಮಾರು ಈ ವರ್ಷಗಳಲ್ಲಿ ಕೆಲಸ ಮಾಡಿದ್ದನ್ನು ನಿಮ್ಮ ಗಮನಕ್ಕೆ ತರುವುದು ನನ್ನ ಉದ್ದೇಶ. ಆವತ್ತು ನಾವು ಇದನ್ನು ಇಪ್ಪತ್ತು ಎರಡು ಸಾವಿರ ಒಂದರಲ್ಲಿ ಪ್ರಾರಂಭ ಮಾಡುವಾಗ ಎಂಬತ್ತಾರು ಲಕ್ಷ ರೂಪಾಯಿಯ ಶೇರ್ನಲ್ಲಿ ನಾಲ್ಕು ಸಾವಿರದ ಇನ್ನೂರ ಹನ್ನೆರಡು ಸದಸ್ಯರಿರತಕ್ಕಂಥ ವ್ಯವಸ್ಥೆಯಲ್ಲಿ ನಾವು ನಡಿಕ ಅದನ್ನು ಪ್ರಾರಂಭ ಮಾಡಿದೆವು. ಆಗ ಪ್ರಥಮವಾಗಿ ನಮ್ಮ ರಾಜಾರಾಮ್ ಭಟ್ರು ನಮ್ಮ ಸ್ಥಾಪಕ ಅಧ್ಯಕ್ಷರಾಗಿ ಕೆಲಸ ಮಾಡಿದರು. ಅವರು ಬಿಟ್ಟ ನಂತರ ಶ್ರೀಧರ್ ಜಿ ಬಿಡೆ ಅವರು ಅಧ್ಯಕ್ಷರಾಗಿ ಕೆಲಸ ಮಾಡಿದರು. ಆನಂತರ ಅವರು ಬಿಟ್ಟ ನಂತರ ಭಾಸ್ಕರ್ ಕೋಟ್ಯಾನ್ ಬೆಳುವಾಯಿಯವರು ಅಧ್ಯಕ್ಷರಾಗಿ ಮಾಡಿ ಹದಿ ಮೊನ್ನೆ ಮಾರ್ಚ್ ಹದಿನೈದರಿಂದ ನಾನು ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈಗ ನಮ್ಮ ಸಂಸ್ಥೆಯಲ್ಲಿ ಇಷ್ಟವರೆಗೆ ಹದಿನೇಳು ಜನ ಕಾಯಂ ಸದಸ್ಯರು, ಹದಿನೆಂಟು ಜನ ಟೆಂಪರರಿ ಸದಸ್ಯರು, ಸುಮಾರು ಮೂವತ್ತು ಕಾರ್ಮಿಕರು ಒಟ್ಟಿಗೆ ಕೂಡಿ ನಲವತ್ತೆಂಟು ಜನ ನನ್ನ ಈ ಸಂಸ್ಥೆಯಲ್ಲಿ ಒಟ್ಟಿಗೆ ನಾವು ಕೆಲಸ ಮಾಡ್ತಾ ಇದ್ದೇವೆ. ಮತ್ತು ಇದು ಈ ಆವರಣ ನಮ್ಮ ಸ್ವಂತ ಆವರಣ. ನಾವು ನಲವತ್ತೈದು ಸೆಂಟ್ಸು ಜಾಗವನ್ನು ಖರೀದಿ ಮಾಡಿ ಇದರಲ್ಲಿ ಹದಿಮೂರು ಸಾವಿರದ ಏಳ್ನೂರು ಚದರ ಅಡಿಯ ಈ ನಮ್ಮ ಇಡೀ ಬಿಲ್ಡಿಂಗು ಇದು ಮಾಡಿ ನಮ್ಮ ಸ್ವಂತ ಕಟ್ಟಡದಲ್ಲಿ ನಾವಿದ್ದೇವೆ. ಇದೆಲ್ಲ ನಿಮ್ಮ ಗಮನಕ್ಕೆ ಹೇಳುವಂಥದ್ದು, ಎಲ್ಲ ಅದರಲ್ಲಿ ಡೀಟೇಲ್ ಎಲ್ಲ ಕೊಟ್ಟಿದ್ದೇನೆ. ಮೂರನೇದಾಗಿ ನಮ್ಮದು ಹತ್ತು ಖರೀದಿ ಕೇಂದ್ರಗಳಿದೆ. ಉಪ್ಪಿನಂಗಡಿ, ಸವಣೂರು, ಬೆಳ್ಳಾರೆ, ಸುಳ್ಯ, ಮಂಚಿ, ಅಜಕ್ಕಾರು, ಗುರುವಾಯನಕೆರೆ, ಮಾನಂಜೆ, ಹಳ್ಳಿಹೊಳೆ, ಬೈಕಂಪಾಡಿ ಕೇಂದ್ರ ಕಚೇರಿ ಇಷ್ಟು. ಅದರಲ್ಲಿ ಎರಡು ಸುಳ್ಯ ಮತ್ತು ಉಪ್ಪಿನಂಗಡಿಯಲ್ಲಿ ಅಡಿಕೆ ಒಟ್ಟಿಗೆ ರಬ್ಬರನ್ನು ಕೂಡ ಖರೀದಿ ಮಾಡ್ತಾ ಇದ್ದೇವೆ. ಈಗ ಗುರುವಾಯನಕೆರೆಯಲ್ಲಿ ಮೊನ್ನೆ ಹೊಸ ಶಾಖೆ ಮಾಡಿದ್ದೇವೆ, ಅದರಲ್ಲಿ ಕೂಡ ನಾವು ರಬ್ಬರನ್ನು ಖರೀದಿ ಮಾಡ್ತಾ ಇದ್ದೇವೆ.